ನಾರ್ಮಲ್ ಜಮ್ನೇರಳೆ ಇದು.
ಹ್ಞೂ
ಇದರಲ್ಲಿ ನಿಮಗೆ ಈ ತಳಿ ಬಂದು ಬಾರ್ಡೋಲಿ ತಳಿ ಇದು.
ಹ್ಞೂ ಬಾಡಳಿ. ಹ್ಞೂ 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 ದಪ್ಪ ಬರುತ್ತೆ.
ಬಾರ್ಡೋಲಿ ನಿಮಗೆ ಬೀಜ ಸಣ್ಣ, ಕಾಯಿ ಸೈಜ್ ದಪ್ಪ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಸರ್ ನಿಮಗಿದು.
ಟೇಸ್ಟ್ ಹೆಂಗಿರುತ್ತೆ? ಮಾರ್ಕೆಟ್ ಹೆಂಗಿದೆ ಸರ್ ಇದಕ್ಕೆ?
ಮಾರ್ಕೆಟ್ ಬಾರ್ಡೋಲಿ ಒಳ್ಳೆ ಮಾರ್ಕೆಟ್ ಇದೆ.
ಹ್ಞೂ
ಬಾರ್ಡೋಲಿ ಸರ್ ಜಮ್ನೇರಳೆ ಎಲ್ಲ ಹೋಗ್ತಾ ಇರೋದು ವೆಯ್ಟ್ ಲೆಕ್ಕ ನಿಮಗೆ, ಇಂಥ ತಳಿ ಮೇಲೆ ಹೋಗ್ತಾ ಇಲ್ಲ ಜಮ್ನೇರಳೆ ಎಲ್ಲ.
ಹ್ಞೂ ಹೌದು. ಹ್ಞೂ
ಬಟ್ ವೆಯ್ಟ್ ಲೆಕ್ಕದಲ್ಲಿ ಒಳ್ಳೆ ಟೇಸ್ಟ್ ಬರುತ್ತೆ. ಆಮೇಲೆ ಬೀಜ ತಿನ್ನೋಕ್ಕೂ ಚೆನ್ನಾಗಿ, ಇದು ನಿಮಗೆ ಸಣ್ಣ ಇರೋದ್ರಿಂದ ಪಲ್ಪ್ ಜಾಸ್ತಿ ಸಿಗುತ್ತೆ.
ಹ್ಞೂ ನಂಬರ್ ಆಫ್ ಕಾಯಿಗಳು ಜಾಸ್ತಿ ಬರುತ್ತೆ ಇದರಲ್ಲಿ.
ಹೌದು ಸರ್, ಜಾಸ್ತಿ.
ಬಿಳಿ ನೇರಳೆ.
ಇದು ವೈಟ್ ಜಾಮೂನು, ಬಿಳಿ ನೇರಳೆ, ನಿಮಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ
ಅಂದರೆ ಇದು ಎಕ್ಸಾಟಿಕ್ ಫ್ರೂಟು ಜಮ್ನೇರಳೆ. ಇದು ಕೆಲವೊಂದು ಕಡೆ ಮಾರ್ಕೆಟಿಂಗ್ ಇದೆ, ಎಕ್ಸಾಟಿಕ್ ಫ್ರೂಟ್ ಶಾಪ್ಸ್ ಎಲ್ಲ ಒಳ್ಳೆ ಮಾರ್ಕೆಟಿಂಗ್ ಇದೆ.
ಸರ್ ಎರಡು ಸರಿ.
ವರ್ಷದಲ್ಲಿ 2 ಟೈಮ್ ಬರುತ್ತೆ, 2 ಟೈಮ್ಸ್ ಆಫ್ ಇಯರ್ ಇದು.
ಹಾಂ, 2 ಟೈಮ್ಸ್ ಬೇರಿಂಗ್ ಇದು. ಇದು ಎಷ್ಟು kg ಬ್ಯಾಗಲ್ಲಿದೆ ನಿಮ್ಮ ಹತ್ರ ಈಗ?
5 kg ಬ್ಯಾಗಲ್ಲಿದೆ ಸರ್.
ಓಕೆ. ಇದು ಎಷ್ಟು ವರ್ಷಕ್ಕೆ ಈಲ್ಡಿಂಗ್ ಶುರುವಾಗುತ್ತೆ?
ಸರ್ 1.5 ಇಯರಿಂದ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಇಯರ್ ನಾವು ಬಿಡಿಸಲ್ಲ ಯಾವತ್ತಿದ್ರು.
ಹ್ಞೂ
ಚಿಕ್ಕ ಗಿಡಕ್ಕೆ ಕಾಯಿ ಬರ್ತವೆ ಇದು. ಈ ಸ್ಟೇಜಲ್ಲೆಲ್ಲ ಕಾಯಿ ಬರುತ್ತೆ. ಇವಾಗ ನೋಡಿ, ಇದು ಸ್ವಲ್ಪ ಬಾಡಿದೆ ಅಂದ್ಬಿಟ್ಟು ನಾವೆಲ್ಲ ಫ್ಲವರಿಂಗ್ ಕಟ್ ಮಾಡಿಸಿದಿರು.
ಹ್ಞೂ
ಈ ಸ್ಟೇಜ್ ನೆಕ್ಸ್ಟ್ ಒಂದು 6 ತಿಂಗಳ ಗಿಡ, ಇದಕ್ಕಿಂತ ನೆಕ್ಸ್ಟ್ 6 ತಿಂಗಳ ಗಿಡದಲ್ಲಿ ಆಲ್ರೆಡಿ ಫ್ರೂಟಿಂಗ್ ಸ್ಟಾರ್ಟ್ ಆಗಿದೆ ಸರ್.
ಹ್ಞೂ
ಇದೆಲ್ಲ ಧೂಪ್ದಾಳು ಜಮ್ನೇರಳೆ, ಧೂಪ್ದಾಳು
ದುಬ್ದಾಳು. ಏನು ಸರ್ ದುಬ್ದಾಳು ಅಂತ ಕೇಳಿದ್ದೀನಿ, ಏನದು?
ಗುಂಡು ಕಾಯಿಗೆ ಬರುತ್ತೆ ಸರ್. ನಿಮಗೆ ಸೈಜ್ ದಪ್ಪ ದಪ್ಪ ಬರುತ್ತೆ, ಗುಂಡಕ್ಕೆ ಬರುತ್ತೆ
ಓಕೆ. ಹ್ಞೂ ಇದು ಎಷ್ಟು kg ಬ್ಯಾಗಲ್ಲಿದೆ?
ಸರ್. ಇದೆಲ್ಲ ನಿಮಗೆ 1 kg ಪ್ಯಾಕೆಟಲ್ಲಿದೆ, ಗ್ರಾಫ್ಟೆಡ್ ಪ್ಲಾಂಟ್ಸ್ ಇವೆಲ್ಲ ಸರ್.
ಓಕೆ. ಹಾಂ ಹಾಂ. ಎಷ್ಟು ವರ್ಷಕ್ಕೆ ಬರುತ್ತೆ?
ಇದೆಲ್ಲ ಒಂದು 2 ಇಯರ್ಸಿಗೆ ಬರುತ್ತೆ.
2 ಇಯರ್ಸ್ ಬರುತ್ತೆ. ಕಮರ್ಷಿಯಲ್ ಆಗಿ ಹಾಕೋದಕ್ಕಾದರೆ ಎಷ್ಟು ಒಂದು ಎಕರೆಯಲ್ಲಿ ನೀವು ರೆಕಮೆಂಡ್ ಮಾಡ್ತೀರಾ?
ಸರ್ ಕಮರ್ಷಿಯಲ್ ಹಾಕೋದಾದರೆ ಇವಾಗ ನೀವು 15 by 15 plantation ಮಾಡ್ಬೋದು.
ಹ್ಞೂ ಹ್ಞೂ
15 by 15 plantation ಮಾಡಿದಾಗ ನಿಮಗೊಂದು ಎಕರೆಗೆ ಒಂದು 200 ಇಂದ 250 ಪ್ಲಾಂಟ್ಸ್ ಬೀಳುತ್ತೆ. ಜಮ್ನೇರಳೆ ಪ್ರೂನಿಂಗು ಇದೆಲ್ಲ ನೋಡಿಕೊಂಡಾಗ ಈಲ್ಡಿಂಗ್ ಚೆನ್ನಾಗಿ ಬರುತ್ತೆ.
ಈಗ ಬೇರೆ ನೇರಳೆಗೂ ಈ ನೇರಳೆಗೂ ಎಲೆ ಇರ್ಬೋದು, ಗಿಡ ಇರ್ಬೋದು, ಹೆಂಗೆ ವ್ಯತ್ಯಾಸ ಕಂಡುಹಿಡಿತೀರ ನೀವು?
ನೋಡಿ, ನಾವು ಆಕಾರದಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ ಪ್ರತಿಯೊಂದು ಎಲೆನೂ.
ಹೆಂಗೆ?
ಇವಾಗ ನೋಡಿ, ಇದು ಬಾರ್ಡೋಲಿ ಆದರೆ ಸ್ವಲ್ಪ ಗುಂಡು ಎಲೆ ಬರುತ್ತೆ.
ಹ್ಞೂ
ಇದು ಸ್ವಲ್ಪ ಗುಂಡಕ್ಕೆ ಸ್ವಲ್ಪ ನಿಮಗೆ ಸ್ವಲ್ಪ ಶಾರ್ಪ್ ಎಲೆ ಬಂದಿದೆ ತುದಿಲಿ.
ಓ,
ಹಣ್ಣು ಬಂದು ಗುಂಡುಕಾಯಿ ಬರುತ್ತೆ, ನಿಮಗೆ ಪರ್ಪಲ್ ಕಲರೇ ಬರುತ್ತೆ. ಆಮೇಲೆ ಇದು ಪನ್ನೇರಳೆ, ರೋಸ್ ಆ್ಯಪಲ್, ನಿಮಗೆ ಯೆಲ್ಲೋಯಿಶ್ ಫ್ರೂಟ್ ಬರುತ್ತೆ, ತಿನ್ನೋಕ್ಕೂ ಸ್ವೀಟಾಗಿರುತ್ತೆ.
ರೋಸ್ ಆ್ಯಪಲ್. ಹ್ಞೂ
ಆಮೇಲೆ ನಿಮಗೆ ಇದು ರುಚಿಕರವಾಗಿ ಒಳ್ಳೆ ಒಂಥರ ಈ ರೋಸ್ ಪನ್ನೀರ್ ಇರುತ್ತಲ್ಲ, ಆ ಟೇಸ್ಟ್ ಬರುತ್ತೆ ನಿಮಗಿದು.
ಹ್ಞೂ ಹೌದು. ಹ್ಞೂ ಈ ಕಾಯಿ ತಿಂದಿದ್ದು ನಾವು ಆ್ಯಕ್ಚುಲಿ.
ಹೌದು,
ನಮ್ಮ ಕಡೆ ಎಲ್ಲ ಮುಂಚೆ ಹಾಕ್ತಾಯಿದ್ರು.
ಪನ್ನೇರಳೆ ಅಂತ ಕರೀತಾರೆ ಈ ಕಡೆ ಎಲ್ಲ.
ಹೌದು ಹೌದೌದು. ಪನ್ನೀರು ಅಂತಾರೆ, ಪನ್ನೀರ್ ಕಾಯಿ ಪನ್ನೀರ್ ಕಾಯಿ ಅಂತಾರೆ ನಮ್ಮ ಕಡೆ ಅಲ್ವಾ?
ಆ್ಯಕ್ಚುಲಿ ಪನ್ನೀರು ಅಂದರೆ ವಾಟರ್ ಆ್ಯಪಲ್, ಪನ್ನೇರಳೆ ಅಂದರೆ ನಿಮ್ಗೆ Rose apple.
ವಾಟರ್ ಆ್ಯಪಲ್ ಅಲ್ವಾ? ಕರೆಕ್ಟ್ ಇದೆ. ಹ್ಞೂ, ರೋಸ್ ಆ್ಯಪಲ್. ನಮ್ಮ ಕಡೆ ಪನ್ನೀರ್ ಪನ್ನೀರ್ ಅಂದ್ಬಿಡ್ತಾರೆ ಇದನ್ನು.
ಅದು ಹೇಳಕ್ಕಂದರೆ ಪನ್ನೀರ್ ಟೇಸ್ಟ್, ಪನ್ನೀರು ಏನು ಇವಾಗ ನಾವು ರೋಸ್ ಪನ್ನೀರೆಲ್ಲ ಟೇಸ್ಟ್ ಮಾಡಿದಾಗ ಅದು ಏನು ಟೇಸ್ಟ್ ಬರುತ್ತೋ ಅದೇ ಟೇಸ್ಟ್ ಬರುತ್ತೆ.
ಹ್ಞೂ ಇದು ಎಷ್ಟು kg ಬ್ಯಾಗಲ್ಲ ಸರ್ ಇದು?
ಎಸ್ ಸರ್, ಇದೆಲ್ಲ 1 kg bag, 1.5 kg bag ಬರುತ್ತೆ ನಿಮಗೆ ಸರ್.
ಈಲ್ಡಿಂಗ್ ಯಾವಾಗ ಶುರು ಆಗುತ್ತೆ?
3 ಇಯರ್ಸ್ಗೆ.
3 ಇಯರ್ಸ್ಗೆ. ಈಗ ಇದು ಹಾಕಿದ್ಮೇಲೆ 3 ಇಯರ್ಸ್ಗೆ ಶುರು ಆಗುತ್ತೆ.
3 ಇಯರ್ಸಿಗೆ ಸ್ಟಾರ್ಟ್ ಆಗುತ್ತೆ
ಇದು ಮಿಕ್ಸ್ ಮಾಡಿದ್ರೆ ಯಾವ ಕ್ರಾಪ್ ಜೊತೆ ಮಿಕ್ಸ್ ಮಾಡ್ಬೋದು?
ಸರ್. ನಿಮಗೆ ಇಂಟರ್ ಕ್ರಾಪಿಂಗು ಮಾಡ್ಕೋಬೋದು, ಇದನ್ನು ಜಮ್ನೇರಳೆ ಜೊತೆ ಮಿಕ್ಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಮ್ಯಾಂಗೋ ಪ್ಲಾಂಟೇಷನಲ್ಲೂ ಕೆಲವು ಟೈಮ್ ಡಿಸ್ಟೆನ್ಸ್ ಜಾಸ್ತಿ ಮಾಡಿ ಹಾಕ್ಕೋಬೋದು, ಇಲ್ಲ ಮೋನೋಕ್ರಾಪಿಂಗು ಮಾಡ್ಕೋಬೋದು ಸರ್.
ಓಕೆ ಓಕೆ. ಹ್ಞೂ ಹೆಂಗಿದೆ ಮಾರ್ಕೆಟ್ ಇದಕ್ಕೆ?
ಇದರಲ್ಲಿ ಈ ಕಡೆ ಇಲ್ಲೇ ಟೀ ಅಗ್ರಹಾರ ಎಲ್ಲ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಇವಾಗ ಅಲ್ಲಿ ಅವ್ರೇನು ಮಾಡ್ತಾರೆ ಅಂದರೆ ಹಣ್ಣನ್ನು ಕಂಪ್ಲೀಟಾಗಿ ಪ್ಯಾಕ್ ಮಾಡ್ತಾರೆ.
ಹ್ಞೂ
ಪ್ಯಾಕ್ ಮಾಡಿ ಹಾಪ್ಕಾಮ್ಸು ಇಂಥವಕ್ಕೆಲ್ಲ ಮಾರ್ತಾರೆ.
ಓಕೆ, ಅವರೇ ಮಾಡ್ತಾರೆ.
ಅವರೇ ಪ್ಯಾಕ್ ಮಾಡಿ ಅವರೇ ಮಾರ್ತಾರೆ.
ಒಳ್ಳೆ ರೇಟ್ ಸಿಗುತ್ತಲ್ಲ?
ಒಳ್ಳೆ ರೇಟ್ ಇದೆ ಸರ್ ಇದಕ್ಕೆ.
kg ಎಷ್ಟು ಹೋಗ್ಬೋದು?
ಸರ್ kg ಒಂದು ನಿಮಗೆ 150 ಇಂದ 250 ಗಂಟ ಹೋಗುತ್ತೆ. ಆಮೇಲೆ ಇದೆಲ್ಲ ವಾಟರ್ ಆಪಲ್ ಪಿಂಕ್ ಇದು
ಪನ್ನೀರ್ ಸಸಿಗಳು. Okay, pinkish.
Pink Water apple.
Water apple. ಇದೆಲ್ಲ ನಿಮಗೆ ರೆಡ್ ವಾಟರ್ ಆಪಲ್, ಇದು ಕೆಂಪು ವಾಟರ್ ಆಪಲು.
ಕೆಂಪು. Okay, red water apple.
ಈ ಜೀಡಿಕಾಯಿ ಥರನೇ ಶೇಪಲ್ಲಿ ಬರೋವಂಥ ಹಣ್ಣು, ತಿನ್ನೋಕ್ಕೆ ವಾಟ್ರಿ ಕಂಟೆಂಟ್ ಆಗಿರುತ್ತೆ ನಿಮಗಿದು.
ಹ್ಞೂ ಹ್ಞೂ ಹೌದೌದು.
ಇದು ಲೈಟಾಗಿ ಅಂದರೆ ಇದು ಮಾರ್ಕೆಟಿಂಗ್ ಚೆನ್ನಾಗಿದೆ.
ಹ್ಞೂ ಹೌದು
ಇವಾಗೆಲ್ಲ ಓಪನ್ ಮಾರ್ಕೆಟ್ ಇದೆ ಇದಕ್ಕೆ. ಅಂದರೆ ಅವತ್ತಿಗಿತ್ತು ಅವತ್ತೇ ಮಾರಬೇಕಿದು, ಒಳ್ಳೆ ರೇಟ್ ಸಿಗುತ್ತೆ ಇದು.
ಹೌದೌದು.
ಹಣ್ಣನ್ನ ಸ್ಟೋರ್ ಮಾಡೋಕ್ಕಾಗಲ್ಲ, ಇದನ್ನು ಅವತ್ತೇ ಕಿತ್ತು ಅವತ್ತೇ ತಿನ್ನೋದಾದರೆ ಬೆಸ್ಟ್ ಹಣ್ಣಿದು.
ಹ್ಞೂ ಹ್ಞೂ ಓಕೆ.
ಸರ್ ಇದೆಲ್ಲ ನೋಡಿ ಈ ಸೈಜಲ್ಲಿ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಈ ಸೈಜು ಇದೆ ನಿಮಗೆ, ದೊಡ್ಡ ಗಿಡನೂ ಇದೆ ಸರ್.
ಇದು ಎಷ್ಟು ಕೆಜಿ ಬ್ಯಾಗು ನೀವು ಹೇಳೋ ಪ್ರಕಾರ?
ಎಲ್ಲ 5 kg.
5 kgs ಅಲ್ಲ?
ಹ್ಞೂ
ಓಕೆ. ಇದು ಹಾಕಿದ್ಮೇಲೆ ಎಷ್ಟು ವರ್ಷಕ್ಕೆ ಬರುತ್ತೆ ಈಲ್ಡು?
ಸರ್ ಇದೆಲ್ಲ ನಿಮಗೆ 1.5 year 2 ಇಯರ್ಸ್ಗೆಲ್ಲ ಸ್ಟಾರ್ಟ್ ಆಗೋಗುತ್ತೆ.
ಓಕೆ.
ಫಾಸ್ಟ್ ಈಲ್ಡಿಂಗ್ ಇವೆಲ್ಲ. ಸರ್ ಇದು ನೋಡಿ, ಇದು ಸ್ಪೈಸಿ ಗೋವಾ ಅಂತ, Strawberry Guava ಅಂತ ಕೂಡ ಕರೀತಾರೆ.
ಹಾಂ, Spicy guava. Okay
spicy guava ಸಣ್ಣ ರೆಡಿಶ್ ಆಗಿ ಬರುತ್ತೆ ನಿಮಗೆ.
ಓಕೆ
ಆ ಹಣ್ಣು ನಿಮಗೆ ತಿನ್ನೋಕೆ ಲೈಟಾಗಿ ಖಾರ ಖಾರವಾಗಿರುತ್ತೆ ನಿಮಗೆ.
okay okay. ಹಾಂ ಹಾಂ. ಈಗ ಖಾರ ಖಾರ ಇರುತ್ತಲ್ಲ, ಉಪ್ಪು ಹಾಕೊಂಡು ಜನ ಇರುತ್ತಲ್ಲ ತಿನ್ನೋಕ್ಕೆ, ಉಪ್ಪು ಹಾಕೊಂಡು ಒಳ್ಳೆ ಕಾಂಬಿನೇಷನ್ ಅದು.
ಹಾಂ, ಸಣ್ಣ ತಿನ್ಬೋದು ತಿನ್ಬೋದು ಸರ್.
ಹಾಂ,
ಇದು red diamond Goa, ಅಂದರೆ ಸೀಡ್ಲೆಸ್ ಗೋವಾ.
red diamond Goa. ಏನು ಸರ್ ಸೀಡ್ಲೆಸ್ ಗೋವಾ ಅಂದರೆ ಒಳಗಡೆ ಪಿಂಕಿಶ್ ಇರುತ್ತೆ.
ಕೆಲವರು ಟೆರೆಸ್, ಹೌದು ಪಿಂಕಿಶ್ ಬರುತ್ತೆ, ಕಟ್ ಮಾಡಿದಾಗ ನಿಮ್ಗೆ ಸೀಡ್ ಇರಲ್ಲ.
ಹಾಂ,
ಬಟ್ ಇನಿಷಿಯಲ್ ಸ್ಟೇಜಲ್ಲಿ ಸೀಡ್ ಇರುತ್ತೆ, ಹೋಗ್ತಾ ಬೆಳೀತಾ ಹಣ್ಣು ಬೆಳೀತಾ ಬೆಳೀತಾ ನಿಮಗೆ ಸೀಡ್ ಮೆಲ್ಟ್ ಆಗುತ್ತೆ ಇದು.
ಓಕೆ. ಸೀಡ್ ಮೆಲ್ಟ್ ಆಗುತ್ತೆ.
ಹೌದು
ತಿನ್ನೋಕ್ಕೆ ಟೇಸ್ಟ್ ಹೆಂಗಿರುತ್ತೆ?
ಸರ್, ಸ್ವೀಟಾಗಿರುತ್ತೆ ನಿಮಗೆ, ಕ್ರಂಚಿಯಾಗಿ ಬರುತ್ತೆ ನಿಮಗಿದು.
ಓಕೆ. ಹಾಂ ಹಾಂ. ಎಷ್ಟು ದಪ್ಪ ಇರುತ್ತೆ ಕಾಯಿ
ಈ ಸೈಜ್ ಬರುತ್ತೆ ನಿಮಗೆ, ಒಂದು 650 ಗ್ರಾಮ್ಸ್ ಗಂಟ ಬರುತ್ತೆ ನಿಮಗೆ.
ಇಲ್ಲಿರೋಂಥದ್ದು?
ಸರ್ ಇದನ್ನು ಸ್ವಲ್ಪ ಇನ್ನು ರೀಸೆಂಟಾಗಿ ಪ್ಲಾಂಟೇಷನ್ ಆಗಿರೋದು, ಇನ್ನು ಸ್ವಲ್ಪ ಬೆಳೆಸ್ಬೇಕು ಇದನ್ನು.
ಅಂದರೆ ಎಷ್ಟೇ ತನಕ ಬೆಳೆಸ್ತೀರ ನೀವು?
ಈ ಹೈಟ್ ಗಂಟ ಬೆಳೆಸ್ತೀರಿ, ಸ್ವಲ್ಪ ಬುಷಿಯಾಗಿ ಬೆಳೆಯುತ್ತೆ ಅದು.
ಓಕೆ ಓಕೆ. ಹ್ಞೂ ಹ್ಞೂ. ಜಪಾನ್ ಡೈಮಂಡ್ ಸೀಬೆ ಸಸಿಗಳು, ಡೈಮಂಡ್ ಗವಾ.
ಇದೆಲ್ಲ ಅದೇನೆ ಸರ್, ಜಪಾನ್ ಸೀಡ್ಲೆಸ್ ಗೋವಾ, ಇದೆಲ್ಲ ಪೂರ್ತಿ ಅದೇನೆ.
ಹಾಂ, ಡೈಮಂಡ್ ಗವಾ ತಾನೇ?
ಹೌದು
ಓಕೆ ಓಕೆ. ಇದು ಯಾವ ಸ್ಟೇಜಲ್ಲಿದೆ?
ಸರ್, ಇದೆಲ್ಲ ಚಿಕ್ಕ ಗಿಡ ಇದು ನಿಮಗೆ ಗ್ರಾಫ್ಟೆಡ್ ಗಿಡ ಇದು.
ಓಕೆ.
ನೋಡಿ ಇದೆಲ್ಲ ಅಪ್ರೋಚ್ ಗ್ರಾಫ್ಟ್ ಆಗಿರೋದು,
ಹಾಂ ಹಾಂ. ತೋರಿಸಿ ಸರ್, ಅಪ್ರೋಚ್ ಗ್ರಾಫ್ಟಿಂಗ್ ತೋರಿಸಿ ಒಂದು.
ಇದು ಅಪ್ರೋಚ್ ಗ್ರಾಫ್ಟ್ ಇದು.
ಕಟ್ ಮಾಡಿರ್ತಾರಲ್ಲ ಒಂದು ಕಡೆ.
ಹೌದು ಸರ್, ಇದು ನೋಡಿ, ಇದು ಗಿಡ, ಈ ಗಿಡ ಅಂತ ತಗೊಂಡೋಗಿ ತಾಯಿ ಮರ ಇರುತ್ತಲ್ಲ, ಆ ಮರಕ್ಕೆ ಗಿಡ ಎಂಟೈರ್ ಗಿಡ ಸಮೇತ ಹೋಗಿ ಕಟ್ಟೋದನ್ನ ಅಪ್ರೋಚ್ ಅಂತಾರೆ.
ಹಾಂ. ಹ್ಞೂ. Okay okay okay.
ನಿಮ್ಗೆ ಸ್ಟೋನ್ ಅಂದರೆ ಸೈಯನ್ ಯೂಸ್ ಮಾಡಿ ನಿಮಗೆ ಕಟ್ ಮಾಡಿ ಗ್ರಾಫ್ಟಿಂಗ್ ಮಾಡ್ತೀರಲ್ಲ, ಅದು ಸ್ಟೋನ್ ಗ್ರಾಫ್ಟ್ ಅಂತೀರಿ.
ಹ್ಞೂ. ಹೌದು. ಹ್ಞೂ ಹೌದು.
ಇನ್ನೊಂದು ಬಡ್ ಗ್ರಾಫ್ಟ್ ಬಂದು ಇದರಲ್ಲಿ ಚೇಪಲ್ಲಿ ಜಾಸ್ತಿ ಮಾಡಲ್ಲ, ಕೆಲವರು ಟ್ರೈ ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ.
ಬಟ್ ಅಂದರೆ ಚಿಪ್ ಬಡ್ಡಿಂಗ್ ಎಲ್ಲ ಮಾಡ್ತಾರೆ, ರೋಸ್ ಬಡ್ಡಿಂಗ್ ಎಲ್ಲ ಮಾಡ್ತಾರಲ್ಲ, ಅದೆಲ್ಲ ನಿಮ್ಗೆ ಬಡ್ ಗ್ರಾಫ್ಟಿಂಗ್ ಅಂತಾರೆ. ಬಟ್ ಚೇಪಲ್ಲಿ ಮ್ಯಾಕ್ಸಿಮಮ್ ನಿಮ್ಗೆ ಸಿಗೋದು ಗಿಡ ಎಲ್ಲ ಅಪ್ರೋಚ್ ಗ್ರಾಫ್ಟೆ.
ಫೀಲ್ಡಲ್ಲಿ ಮಾಡಿಬಿಡ್ತಾರೆ ಅದನ್ನು ಡೈರೆಕ್ಟಾಗಿ.
ಹೌದು, ಬೇಗ, ಯಾಕಂದರೆ ಚೇಪೆಗೆ ಬೆಸ್ಟ್ ಗ್ರಾಫ್ಟಿಂಗ್ ಅಂದರೆ ಅಪ್ರೋಚ್ ಗ್ರಾಫ್ಟೆ.
ಇವನ್ ಮ್ಯಾಂಗೋಲನ್ನು ಮಾಡ್ಬೋದು.
ಮ್ಯಾಂಗೋ ಅಲ್ಲಿ ಅಷ್ಟು ಸಜೆಸ್ಟಬಲ್ ಅಲ್ಲ, ಯಾಕಂದರೆ ಮ್ಯಾಂಗೋಲಿ ಏನಾಗುತ್ತೆ ಅಂದರೆ ಅಷ್ಟು ನೀಟಾಗಿ ಕೂಡಲ್ಲ, ಹಾರ್ಟ್ ವುಡ್ ಇರುತ್ತಲ್ಲ, ಅದು ಕೂಡಲ್ಲ.
ಹೌದು ಹೌದೌದು. ಹ್ಞೂ ಹ್ಞೂ.
ಬೆಸ್ಟ್ ಅಂದರೆ ಮ್ಯಾಂಗೋದಲ್ಲಿ ಸ್ಟೋನ್ ಗ್ರಾಫ್ಟ್ ಪ್ಲ್ಯಾಂಟ್ಸೆ
ಸ್ಟೋನ್ ಗ್ರಾಫ್ಟ್ ನಿಮ್ಮಲ್ಲಿ ಡಬಲ್ ಸ್ಟೋನಿಂಗ್ ಗ್ರಾಫ್ಟೆಡ್ ಪ್ಲಾಂಟ್ಸ್ ಇದಾವಲ್ಲ, ಬಾದಾಮಿ ಮಾಡ್ತೀರಾ
ಮಾಡ್ತೀರಿ, ಬಾದಾಮಿಗೆ ಮಾತ್ರ. ಇದು Alahabad saved.
ಸರ್? ಅಲಹಾಬಾದ್ ಸಫೇದು ನಂಬರ್ 1 ಸೀಬೆ ತಳಿ ಸರ್ ಈ ಸದ್ಯಕ್ಕೆ?
ಸರ್ ಇದೇನಕ್ಕಂದರೆ ಮೇಂಟೆನೆನ್ಸ್ ಫ್ರೀ ಇರೋವಂಥ ಚೇಪೆ.
ಹಾಂ.
ನಿಮಗೆ ಅತಿಯಾದ ಊಜಿ ಬೀಳಲ್ಲ, ಮೇಂಟೆನೆನ್ಸ್ ಫ್ರೀ ಆಗಿರುತ್ತೆ.
ಹ್ಞೂ ಹ್ಞೂ
ಆಮೇಲೆ ನಿಮಗೆ ಆ್ಯಾವ್ರೇಜಾಗಿ ಹೋದ್ರೂ ಅಂದರೆ ನಿಮಗೆ ಸೇಲಿಂಗ್ಸ್ ಚೆನ್ನಾಗಿ ಆಗೋಂಥ
ಹ್ಞೂ ಮಾರ್ಕೆಟೆಲ್ಲ ರೆಡಿ ಇದೆ,
ರೆಡಿ ಸಿಗುತ್ತೆ. ಅಂದರೆ ನಿಮಗೆ ಇದಕ್ಕೆ ಡಿಮ್ಯಾಂಡ್ ಇದೆ, ಇಯರ್ಲಿ ಡಿಮ್ಯಾಂಡ್ ಇದ್ದೇ ಇರುತ್ತೆ.
ಡಿಮ್ಯಾಂಡ್ ಇದೆ,
ಮೀಡಿಯಮ್ ಸೈಜ್ ಬರುತ್ತೆ.
ಆ ಟೇಸ್ಟೇ ಸೂಪರ್ ಸರ್.
ತಿನ್ನೋಕ್ಕೆ ನಿಮಗೆ ಸಾಫ್ಟ್ ಆಗಿದ್ರು ಅದು ಬೀಜ ಇರುತ್ತಲ್ಲ, ಬೀಜ ಜಾರ್ಕೊಂಡು ಹೋಗುತ್ತೆ.
ಹ್ಞೂ ಹೌದು.
ಬೀಜ ಇದ್ದರೂ ಜಾರ್ಕೊಂಡು ಹೋಗುತ್ತೆ, ನಿಮ್ಮ ಬಾಯಿಗೆ ಸಿಗಲ್ಲ.
ಹ್ಞೂ ಹೌದು. ಎಷ್ಟು KG bag sir ಇದು?
ಸರ್ ಇದೆಲ್ಲ ಒಂದು ಹಾಫ್ KG bag, ಎಲ್ಲ ಗ್ರಾಫ್ಟೆಡ್, ಅಪ್ರೋಚ್ ಗ್ರಾಫ್ಟೆಡು ನೋಡಿ.
Half KG bag. ಹ್ಞೂ ಓಕೆ.
ಆಲ್ರೆಡಿ ಹೀಲ್ ಆಗಿರೋಂಥ ಪ್ಲ್ಯಾಂಟ್ಸ್ ಇವೆಲ್ಲ
ಹ್ಞೂ ಹ್ಞೂ ಎಷ್ಟು ವರ್ಷಕ್ಕೆ ಈಲ್ಡಿಂಗ್ ಶುರು ಆಗುತ್ತೆ ಇದು?
ನೋಡಿ ಸರ್. ಇದೆಲ್ಲ ಕರೆಕ್ಟಾಗಿ 1 ಇಯರ್ಗೂ ಬಿಟ್ಕೋಬೋದು.
ಹಾಂ ಹಾಂ.
ಆ ಪ್ಲ್ಯಾಂಟ್ ಯಾವ ಥರ ಬೆಳೆಸ್ಕೊಂಡಿದ್ದಾರೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದೆಲ್ಲ ಅಪ್ರೋಚ್ ಗ್ರಾಫ್ಟು ನೋಡಿ, ಇಲ್ಲಿ ನೋಡಿ, ಕಂಪ್ಲೀಟಾಗಿ ಹೀಲ್ ಆಗಿರುತ್ತೆ.
ಹ್ಞೂ ಓಕೆ ಓಕೆ. ಹಾಂ.
ಇದು ಗ್ರಾಫ್ಟಿಂಗ್ ಪಾಯಿಂಟ್, ಇದು ಅಪ್ರೋಚ್ ಗ್ರಾಫ್ಟು.
ಹ್ಞೂ
ಇದಕ್ಕೆ ಇದು ತಾಯಿ ಮೇನ್ ಇದು ನಾವು ಯಾವ ಮದರ್ ಪ್ಲ್ಯಾಂಟಿಂದ ತೊಗೊಂಡಿರೋಂಥ ಸಯನ್ ಇದು.
ಹ್ಞೂ ಹ್ಞೂ ಹೌದೌದು.
ಇದು ಬುಡದು. ಇದು ನಾವು ಮ್ಯಾಕ್ಸಿಮಮ್ ಎಲ್ಲ UP ತರಿಸ್ಕೊಳ್ಳೋದು ಇದನ್ನು.
ಓಕೆ, ನೀಟಾಗಿ ಹೀಲಾಗಿರುತ್ತಲ್ಲ ಅದು?
ಹೌದು, ಅಲ್ಲಿ ನಾವು ಹಾರ್ಡ್ನಿಂಗ್ ಆದಮೇಲೆ ತರಿಸ್ಕೊಳ್ಳೋದು ಇಲ್ಲಿಗೆ.
ಹ್ಞೂ ಹ್ಞೂ
ನಮಗಂತಾನೆ ಬ್ಯಾಚ್ ರೆಡಿ ಮಾಡಿಸ್ಕೊತೀರಿ ಅಲ್ಲಿ ತೋಟಗಳಲ್ಲಿ, ಅದನ್ನ ರೆಡಿ ಮಾಡಿಸ್ಕೊಂಡು ನಾವಿಲ್ಲಿ ತರಿಸ್ಕೊತೀರಿ.
ಹ್ಞೂ ಹ್ಞೂ
ಇದೆಲ್ಲ ನಿಮಗೆ Malaysian red guava.
ಓ, Malaysian red guava ನೋಡಿರಿ.
Malaysian red guava ಅಂದರೆ ಬ್ಲ್ಯಾಕ್ ಗೋವಾ ಅಂತ ಜಾಸ್ತಿ ಕರೀತಾರೆ ಇದನ್ನು.
ಹ್ಞೂ
ನಿಮಗೆ Beet Root Guava ಅಂತಲೂ ಕರೀತಾರೆ, ಯಾಕಂದರೆ ಹೊರಗಡೆಯಿಂದ ನಿಮಗೆ ರೆಡ್ಡಿಶು, ಒಳಗಡೆಯಿಂದನೂ ರೆಡ್ಡಿಶ್ ನಿಮಗೆ.
ಓ, Beet Root Guava. ಹೌದು. ಹ್ಞೂ ಹ್ಞೂ Beet Root Guava taste ಸ್ವೀಟಾಗಿರುತ್ತೆ, ಬಟ್ ಬೀಟ್ರೂಟ್ ಥರ ಏನಿರಲ್ಲ.
sir taste ಸ್ವೀಟಾಗೇ ಇರುತ್ತೆ. ಹೌದು. V7 Vengurla 7 Maharashtra ತಳಿ.
ಓಕೆ.
ಇದು ನಿಮಗೆ ಯೆಲ್ಲೋಯಿಶ್ ಫ್ರೂಟು, ಫ್ರೂಟ್ ಸೈಜ್ ಸ್ವಲ್ಪ ಚೆನ್ನಾಗಿ ಸೈಜ್ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಈ ಒಳ್ಳೆ ಈ ಕಡೆ ನಮ್ಮ ಈ ಕಡೆ ಸೆಟ್ ಆಗುವಂಥ ತಳಿ, ಬೆಸ್ಟ್ ತಳಿ ಅಂದರೆ V7 ಮತ್ತು V4 ಎರಡು best ತಳಿಗಳು.
ಓಕೆ, V7 set ಆಗುತ್ತೆ ನಮ್ಗೆ. ಓಕೆ
ಇದರಲ್ಲಿ V7 comparatively V7 best.
Okay. ಗಿಡ ಸ್ವಲ್ಪ 5 kg bag.
ಬಾದಾಮಿ ಇದು ಗೋಡಂಬಿಲಿ ಸರ್. ಇದೆಲ್ಲ 5 kg bag
Okay. ಈಗ ಇದನ್ನು ಪ್ಯೂರಾಗಿ ಒಂದೇ V7ನ್ನೇ ಹಾಕಿ.
ಸರ್. ಎಲ್ಲ ಗ್ರಾಫ್ಟೆಡ್ ಪ್ಲಾಂಟ್ಸ್ ನೋಡಿ ಇದು.
ಓ, ಎಲ್ಲ ಗ್ರಾಫ್ಟೆಡ್. ಓಕೆ, ಅಂದರೆ ಈಗ ನಾವು ಬೆಳಿಬೇಕಾದ್ರೆ ಮಾನೋ ಕ್ರಾಪಿಂಗ್ ಆಗಿ ಬೆಳಿಬೋದಾ ಅಥವಾ ಮಿಕ್ಸ್ ಮಾಡಿ ಬೆಳಿಬೋದಾ ಗೋಡಂಬಿನ?
ಹ್ಞೂ ಸರ್ ಗೋಡಂಬಿ ವಿಚಾರದಲ್ಲಿ ಮೋನೋಕ್ರಾಪಿಂಗ್ ಮಾಡೋದು ಬೆಟರ್.
ಓಕೆ, ಯಾಕೆ?
ಮಿಕ್ಸ್ ಕ್ರಾಪಿಂಗ್ ಯಾಕಂದರೆ ಈ ಸ್ವಲ್ಪ ಈಗ ಪ್ಲಾಂಟೇಷನ್ ಮಾಡಿದ ಪ್ಲಾಟಲ್ಲಿ ಹ್ಯೂಮಿಡಿಟಿ ಜಾಸ್ತಿ ಇರುತ್ತೆ, ಆ ರೀಸನಿಂದ.
ಹ್ಞೂ ಓಕೆ. ಓ, ಹ್ಯೂಮಿಡಿಟಿ ಇರ್ತದೆ ಇದರಲ್ಲಿ.
ಹೌದು, ಅಂದರೆ ಇದು ತನ್ನ ಪಾಡಿಗೆ ಇದು ಬೆಳೆಯುತ್ತೆ, ಬೇರೆ ಗಿಡದ ಮೇಲೆ ಸ್ವಲ್ಪ ಎಫೆಕ್ಟ್ ಬೀಳೋದ್ರಿಂದ ನಾವು ಗೋಡಂಬಿ ಪ್ಲಾಂಟೇಷನ್ ಮಾಡೋದನ್ನ ಬೇರೆ ಜೊತೆ ಯಾವುದನ್ನು ಮಾಡಿಸಲ್ಲ.
ಯಾಕೆ, ಕಾರಣ ಏನು? ಮಾಡಿಸಲ್ಲ. ಓಕೆ.
ಅಂದರೆ ಮನೆ ಯಾವುದು ಇವಾಗ ಮನೆ ಪರ್ಪಸ್ ಬೇಕಾದ್ರೆ ಹಣ್ಣಿನ ಗಿಡ ಎಲ್ಲ ಮಾಡಿದಾಗ ಆ ಥರ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಇಟ್ಕೊಂಡಾಗ ಮಾಡ್ಕೋಬೋದು.
ಹ್ಞೂ ಓಕೆ.
ಗೋಡಂಬಿ ಪ್ಲಾಂಟೇಷನ್ ಇಂಡಿವಿಜುವಲ್ ಮಾಡೋದು ಬೆಟರ್.
ಹ್ಞೂ
ಇದು V4 ತಳಿ ಕ್ಯಾಶ್ಯೂ ನಟ್ಟು, ವೆಂಗುರ್ಲಾ 4 ಸರ್.
ವೆಂಗುರ್ಲಾ 4 ಇದು ಸೂಟಬಲ್ ಅಲ್ಲ ಈ ಕಡೆಗೆ?
ಇದು ಒಳ್ಳೆ ಸೂಟಬಲ್ ಪ್ಲ್ಯಾಂಟು.
ಹ್ಞೂ
ಇದು ನಿಮ್ಗೆ ಟ್ವೈಸ್ ಫ್ಲವರಿಂಗ್ ಆಗುತ್ತೆ.
ಓ, ಎರಡು ಸರಿ.
ಹೌದು, ಅದರಲ್ಲಿ ಒನ್ ಟೈಮ್ ಆಗುತ್ತೆ, ಇದು ಟ್ವೈಸ್ ಆಗುತ್ತೆ. ಅದು ಈ ಒನ್ ಇದು ಅಂದರೆ ಟ್ವೈಸ್ ಫ್ಲವರಿಂಗ್ ಆದರೂ ಫಸ್ಟ್ ಟೈಮ್ ನಿಮಗೆ ಮ್ಯಾಕ್ಸಿಮಮ್ ಈಲ್ಡ್ ಇರುತ್ತೆ, ಸೆಕೆಂಡ್ ಟೈಮ್ ಮೀಡಿಯಮ್ ಫ್ಲವರಿಂಗ್ ಇರುತ್ತೆ ನಿಮಗೆ.
ಯಾವ ಹ್ಞೂ ಯಾವಾಗ ಫಸ್ಟು ಇದ ಯಾವ ಸೆಕೆಂಡ್ ಇದಾಗುತ್ತೆ?
ಸರ್ ನಿಮಗೆ ಸೆಪ್ಟೆಂಬರಲ್ಲಿ ಮೀಡಿಯಮ್ ಫ್ಲವರಿಂಗು, ನಿಮಗೆ ನಾರ್ಮಲ್ ಈ ಜನವರಿ ಈ ಟೈಮಲ್ಲೆಲ್ಲ ಬರುತ್ತಲ್ಲ, ಅದು ನಿಮಗೆ ಮ್ಯಾಕ್ಸಿಮಮ್ ಈಲ್ಡ್ ಬಿಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಓಕೆ. ಎಷ್ಟು KG bag sir ಇದು?
ಯಾವುದು ಸರ್? ಇದೆಲ್ಲ 5 kg bag
5 kg bag ಇದೆಲ್ಲ. ಓಕೆ. ಹ್ಞೂ ಅಂದರೆ ಇದು ರೆಕಮೆಂಡೇಷನ್ ಹೆಂಗಿದೆ? ಒಂದು ಎಕರೆಗೆ ಎಷ್ಟು ಹಾಕೋಬೋದು ಇವರು?
ಸರ್. ಎಕರೆಗೆಲ್ಲ ನಾವು 20 by 20 suggest ಮಾಡ್ತೀವಿ, 108 ಗಿಡ ಎಕರೆಗೆ.
ಹ್ಞೂ Okay okay.
ಇದ್ಯಾವ ಸರ್ ಗಿಡ ಅಲ್ಲಿ?
ಬಳ್ಳಾರಿ ಅಂಜೂರ.
ಬಳ್ಳಾರಿ ಅಂಜೂರ. Okay okay, Ballari fig, Ballari fig ಅಂತ.
ಹ್ಞೂ ಹ್ಞೂ
ಅದು ಬಣ್ಣ ಹೆಂಗಿರುತ್ತೆ?
ಸರ್ ರೆಡಿಶ್ ಬರುತ್ತೆ.
ಹಾಂ
ನಿಮ್ಮ ಡ್ರೈ ಫ್ರೂಟಾಗಿ ಯೂಸ್ ಮಾಡ್ತಾರೆ ಇದನ್ನು.
ಹಾಂ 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 ಓಕೆ, ಡ್ರೈ ಫ್ರೂಟ್ಗೆ ತುಂಬ ಪ್ರಮುಖವಾದ ತಳಿ ಇದು.
ಹೌದು, ತುಂಬ ಯೂಸ್ ಆಗುವಂಥ ಅಂಜೂರ ಅಂದರೆ ಬಳ್ಳಾರಿ ರೆಡ್ ಅಂಜೂರ.
ಇದು ಪಕ್ಕದಲ್ಲಿರೋದು
ಇದು ಪಕ್ಕದಲ್ಲಿರೋದು ಬಂದು ನಿಮಗೆ ಬ್ರೌನ್ ಟರ್ಕಿ.
ಬ್ರೌನ್ ಟರ್ಕಿ, ಇದು ತುಂಬ ಫೇಮಸ್ ಸರ್ ಇದು.
ಬ್ರೌನ್ ಟರ್ಕಿ ತುಂಬ ಫೇಮಸ್. ನಿಮಗೆ ಡೈರೆಕ್ಟ್ ಹಣ್ಣು ತಿನ್ನೋದ್ರಲ್ಲಿ ಲೈಟಾಗಿ ಹುಳ ಜಾಸ್ತಿ ಬೀಳಲ್ಲ ಸರ್ ಇದು.
ಹಾಂ ಹಾಂ ಓಕೆ ಓಕೆ.
ಅಂಜೂರದಲ್ಲಿ ಮ್ಯಾಕ್ಸಿಮಮ್ ಅಂದರೆ ಎಲ್ಲ ಅಂಜೂರ ಅಂದರೆ ಏನು ಮಾಡ್ತಾರೆ, ಹಿಂದೆ ಹೋಗ್ತಾರೆ. ಏನಕ್ಕೆ ಅಂದರೆ ಅಂಜೂರ ಹುಳ ಬೀಳುತ್ತೆ, ಬ್ರೌನ್ ಟರ್ಕಿಲಿ ಅಷ್ಟೊಂದು ಹುಳ ಬೀಳಲ್ಲ.
ಹ್ಞೂ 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 ಹಾಂ ಹೌದೌದು, ಯಾರ್ಯಾರು ಮಾಮೂಲಿ ಫಿಗ್ ತಿನ್ನಲ್ವೋ?
ತಿನ್ನೋಕ್ಕೆ ಮನೆ ಪರ್ಪಸ್ ಹಾಕೋದು ನಿಮಗೆ 8 to 6 ಮಂತ್ಸಲ್ಲೇ ಕ್ರಾಪಿಂಗ್ ಬಂದ್ಬಿಡುತ್ತೆ ನಿಮಗೆ. ಇದು ಗಿಡದ ತುದಿಲಿ ಬಿಡೋ ಅಂಜೂರ, ಗಿಡದ ಬುಡದಲ್ಲಿ ಬಿಡೋದಲ್ಲ, ಗಿಡದ ಬುಡದಲ್ಲಿ ಬಿಡೋದು ಮರ ಅಂಜೂರ ನಿಮಗೆ.
ಓ, ಗಿಡ ಹಾಂ ಹಾಂ ಹ್ಞೂ ಇವೆರಡೂ ಅಷ್ಟೇ.
ಹೌದು, ಇವೆರಡು ಗಿಡದ ತುದಿಲಿ ಬಿಡುತ್ತೆ ನಿಮಗೆ.
ಓಕೆ ಓಕೆ. ಯಾವಾಗ ಅದು ಈಲ್ಡಿಂಗ್ ಬಿಡುತ್ತೆ, ಫ್ರೂಟ್ ಬಿಡುತ್ತೆ?
ಸರ್ ಮ್ಯಾಕ್ಸಿಮಮ್ ನಿಮ್ಗೆ 6 to 8 months ಎಲ್ಲ ಸ್ಟಾರ್ಟ್ ಆಗೋಗುತ್ತೆ.
ಈಗ ಎಷ್ಟು ಬಂದ ಸ್ಟೇಜಲ್ಲಿ ಇದು? ಹ್ಞೂ
ನಾವು ಇದು ಏರ್ ಲೇಯರಿಂಗ್ ಮಾಡಿರೋದು.
ಹ್ಞೂ ಹ್ಞೂ
ಏರ್ ಲೇಯರಿಂಗ್ ಮಾಡಿನೇ ಒಂದು 4 ಮಂತ್ಸ್ ಆಗಿದೆ, 4 to 6 months ಆಗಿದೆ ಇದು.
okay ಓಕೆ. ಈಗ ನೆಕ್ಸ್ಟು ಯಾವಾಗ ಬಿಡುತ್ತೆ ಇದು? ಇದು ಹಾಂ ಹ್ಞೂ
ಸರ್ ಇದೆಲ್ಲ ನೋಡಿ ಆಲ್ರೆಡಿ ಕೆಲವೊಂದ್ರಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಬಟ್ ಕಟ್ ಮಾಡಬೇಕಿದೆ ನಿಮಗೆ. ಒಂದು 6 ಮಂತ್ಸ್ ಒಂದು ಸ್ಟಾರ್ಟಿಂಗ್ ಪ್ಲಾಂಟೇಷನ್ ಮಾಡಿರ್ತಾರಲ್ಲ, ಆ ಟೈಮಲ್ಲೆಲ್ಲ ಕಟ್ ಮಾಡಬೇಕಿದು.
ಹೌದು
ಈ ಸ್ಟೇಜಲ್ಲೇ ಫ್ರೂಟಿಂಗ್ ಬರುತ್ತೆ. ಇದು ಕ್ಲೋನ್ ಆಗಿರೋದ್ರಿಂದ ಬೇಗ ಬರುತ್ತೆ ನಿಮಗೆ.
ಹೌದು, ಎಲ್ಲ ಗ್ರಾಫ್ಟೆಡ್ ಪ್ಲಾಂಟ್ಸ್ ಎಲ್ಲ ಬೇಗ ಫ್ರೂಟಿಂಗ್ ಬರುತ್ತೆ.
ಇದೆಲ್ಲ ಸರ್ ಕಂಪ್ಲೀಟ್ ಎಂಟೈರ್ ನಮ್ಮ ನರ್ಸರಿಯಲ್ಲಿರೋದು ಗ್ರಾಫ್ಟೆಡ್ ಪ್ಲಾಂಟ್ಸೇ ಜಾಸ್ತಿ ಇದು.
ಹಾಂ ಹ್ಞೂ ಹೌದು, ಎಲ್ಲರೂ ಈಲ್ಡಿಂಗ್ ಬೇಗ ಶುರುವಾಗುತ್ತೆ.
ಹೌದು
ತೆಂಗು ಯಾವುದು ವೆರೈಟಿ?
ಸರ್, ಇದೆಲ್ಲ ತಿಪಟೂರು.
ತಿಪ್ಪುಟಾಲ್. ಓಕೆ.
ತಿಪಟೂರು ಇದೆ.
ಹ್ಞೂ
ಆಮೇಲೆ ಇಲ್ಲಿ ಎಲ್ಲ ಅಡಿಕೆ ಇದೆ, ನಾಟಿ ತಳಿ ಎಲ್ಲ ಪೂರ್ತಿ ನಾಟಿ ತಳಿ.
ಹ್ಞೂ ನಾಟಿ ತೀರ್ಥಹಳ್ಳಿ, ತೀರ್ಥಹಳ್ಳಿ ಲೋಕಲ್. ಏನಿದು?
ತೆಂಗಿನ ಗಿಡ ನಾವು ಇವಾಗ ಅಲ್ಲಿನ ಡೈರೆಕ್ಟ್ ಪ್ಲಾಂಟೇಶಿಂದ ತರಿಸ್ಕೊಂಡಿರೋಂಥ ತಿಪಟೂರು ತೆಂಗಿದು, ತಿಪಟೂರು ಟಾಲ್ದು.
ಹಾಂ, ತೋರಿಸಿ. ಓಕೆ, ತಿಪ್ಟೂರ್ ಟಾಲು. ಓಕೆ ಓಕೆ, ನೋಡಿ ತಿಪ್ಟೂರ್ ಟಾಲ್ ತೆಂಗು.
ನಾವು ಕಾಯಿ ಸೆಲೆಕ್ಷನ್ ಮಾಡಿ ಮಾಡಿಸಿರೋಂಥದ್ದು ಇದು.
ಓಕೆ, ನೀವೇ ಸೆಲೆಕ್ಟ್ ಮಾಡ್ತೀರಾ ಮೊದಲ ಪ್ಲಾಂಟ್ಸಿಂದ?
ಹೌದು, ಕಾಯಿ ಸೆಲೆಕ್ಷನ್ ನಮ್ಮದೇ ಇರುತ್ತೆ.
ಓಕೆ
ನಾವು ಮಾಡಿಸಿ ಇದು ಅಲ್ಲಿ ಪ್ಲಾಂಟೇಶನ್ ಅದೇ ತೋಟದಲ್ಲಿ ನಾವು ಹಾಕ್ಸಿ ಇಂತಿಷ್ಟು ಟೈಮ್ ಗಂಟೆ ಇದು ಮಾಡಿಸ್ತೀರಿ.
ಓಕೆ
ಅದಾದಮೇಲೆ ನಾವು ಅಲ್ಲಿಂದ ಕೀಳ್ಸ್ಕೊಬರ್ತೀರಿ.
ಓಕೆ. ಈಗ ಎಷ್ಟು ಒಂದು ಗಿಡ, ಈ ಸ್ಟೇಜ್ ಗಿಡ ಎಷ್ಟಾಗುತ್ತೆ?
ಇದು ನಿಮಗೆ ಇವಾಗ ನಾವು ಪ್ಲಾಂಟೇಶನ್ ಮಾಡ್ತೀರಲ್ಲ, ಖರ್ಚು ವೆಚ್ಚ ಎಲ್ಲ ಲೆಕ್ಕ ಹಾಕಿ ನಾವು ಬೇಕಾದ್ರೆ ಒಂದು 150ಯಿಂದ ನಿಮ್ಗೆ 200 ಗಂಟೆ ವೇರಿಯೇಷನ್ ಇದ್ದೇ ಇರುತ್ತೆ.
ಹೌದೌದು, ಅಂದರೆ ಈಗ ಇದು 150, 250, 200 ಆಗುತ್ತಾ?
ಹೌದು, ಆ ರೇಂಜಲ್ಲಿ ಇದ್ದೇ ಇರುತ್ತೆ ನಿಮಗೆ.
ಓಕೆ, ಅಂದರೆ ಇನ್ನು ಸ್ವಲ್ಪ ಬೆಳೆಸಿಕೊಟ್ರೆ ಅದು ಇದನ್ನು ಇನ್ನು ಸ್ವಲ್ಪ.
ಯಾವುದು ಬೆಳೆಸೋದಾದರೆ ನಿಮಗೆ 250 ಇದೆ.
ಓಕೆ
ಇಲ್ಲ ದೊಡ್ಡ ಗಿಡನ ನಾವು ಅಲ್ಲಿ ಮಾಡಿಸಿರೋದು ಸಿಗುತ್ತೆ ನಿಮಗೆ.
ಓಕೆ, ಅದು ಹ್ಞೂ ಓಕೆ, ಏನು ಅಂದರೆ ಎಷ್ಟು ಕೆಜಿ?
ಮಾಡಿಸಿರೋದೆಲ್ಲ ಆದರೆ ನಿಮಗೆ 650, 1200 ದೊಡ್ಡ ಗಿಡ ನಿಮಗೆ ಒಂದು 50 kg ಬ್ಯಾಗಲ್ಲೂ ಸಿಗುತ್ತೆ ನಿಮಗೆ. ಫಸ್ಟ್ ಸ್ಟಾರ್ಟಿಂಗು ನಿಮಗೆ 10 kg ಬ್ಯಾಗಲ್ಲಿ ಸಿಗುತ್ತೆ, 25 kg, 50 kg ಈ ಮೂರು ರೇಂಜಲ್ಲಿ ನಿಮ್ಗೆ ಸಿಗುತ್ತೆ ನಿಮಗಿದು.
ಓಕೆ ಓಕೆ, ಅಂದರೆ ಅದು ರೇಟ್ ಎಷ್ಟು?
ಅಂದರೆ ಡಿಪೆಂಡ್ ಆನ್ ಆರ್ಡ್ರ್ ಮೇಲೆ.
ಹಾಂ
ಯಾಕಂದರೆ ನಾವು ಆದಷ್ಟು ಸಜೆಸ್ಟಬಲ್ ಮಾಡೋದೇ ನಾವು 4 ಫೀಟ್ ಹೈಟ್ ಇರೋದು ಚಿಕ್ಕ ಗಿಡನೇ ನಾಟಿ ಗಿಡನೇ ಸಜೆಸ್ಟ್ ಮಾಡೋದು ನಾವು ಯಾವತ್ತಿದ್ರೂ
ಓಕೆ ಓಕೆ ಓಕೆ.
ತಿಪಟೂರು ವಿಚಾರದಲ್ಲಿ.
ದೊಡ್ಡ ಗಿಡ ಆದರೆ ಪ್ರಿಫರ್ ಮಾಡಲ್ಲ.
ದೊಡ್ಡ ಗಿಡ ಅಂದರೆ ಏನಂತೆ, ಕೆಲವು ಟೈಮು ಭೂಮಿಗೆ ನಾಟ್ಕೊಳ್ಳಲ್ಲ, ಈ ಥರ ಸಮಸ್ಯೆಗಳೆಲ್ಲ ಕೊಡ್ತಾ ಇರುತ್ತೆ.
ಓಕೆ, ಹಾಂ ಹಾಂ
ಅದರಿಂದ ನಾವು ಯಾವತ್ತಿದ್ರೂ ಚಿಕ್ಕ ಗಿಡನೇ ಸಜೆಸ್ಟ್ ಮಾಡೋದು.
ಓಕೆ. ಅಂದರೆ ಚಿಕ್ಕ ಗಿಡ ಅಂದರೆ ಯಾವ ಸ್ಟೇಜ್ ಇದು?
ಈ ಸ್ಟೇಜಲ್ಲಿ ಒಂದು 4 ಅಡಿ ಹೈಟು, 3 ಅಡಿಯಿಂದ 4 ಅಡಿ, 5 ಅಡಿ, 6 ಅಡಿ, ಈ 6 ಅಡಿ ಮ್ಯಾಕ್ಸಿಮಮ್ ನಾವು ಸಜೆಸ್ಟ್ ಮಾಡೋದು.
ಓಕೆ, ಅಂದರೆ ಈ ಕಡೆಯವ್ರಿಗೆ
ಹೌದು, ಈ ಸರೌಂಡಿಂಗ್ ಎಲ್ಲ ಹೌದು ಚೆನ್ನಾಗಿ ಹೋಗುತ್ತೆ.
ಚೆನ್ನಾಗಿ ಹೋಗ್ತಿದೆ ಚಿಕ್ಕಬಳ್ಳಾಪುರದಲ್ಲಿ. ಯಾವ ತೆಂಗು ತುಂಬ ಚೆನ್ನಾಗಿ ಬರ್ತಿದೆ ಇಲ್ಲಿ?
ತಿಪಟೂರು ತೆಂಗು ಚೆನ್ನಾಗಿ ಬರುತ್ತೆ. ಆಮೇಲೆ ಮಲೇಷಿಯನ್ ಇದೆ, ಮಲೇಷಿಯನ್ ವೆರೈಟೀಸ್ ಚೆನ್ನಾಗಿ ಬರುತ್ತೆ, ಸಿಲೋನ್ ವೆರೈಟೀಸ್ ಚೆನ್ನಾಗಿ ಬರುತ್ತೆ.
ಓಕೆ.
ಆಮೇಲೆ ನೆಕ್ಸ್ಟ್ ನಿಮಗೆ D into T ಇದೆ, T into D ಚೆನ್ನಾಗಿ ಸಿಗುತ್ತೆ. ಎಳ್ನೀರು ಪರ್ಪಸ್ ಆಗಿ ಯೂಸ್ ಮಾಡ್ತಾರೆ.
ಓಕೆ ಓಕೆ
ಮೀಡಿಯಂ ಸೈಜ್ ಬರುತ್ತೆ ನಿಮಗೆ, ಮಲೇಷಿಯನ್ಗಿಂತ ಮೀಡಿಯಂ ಸೈಜ್ ಬರುತ್ತೆ.
ಓಕೆ, ಚೆನ್ನಾಗಿರುತ್ತೆ.
ಬಟ್ ನೀರು ಕುಡಿಯೋಕ್ಕೂ ಚೆನ್ನಾಗಿರುತ್ತೆ ಅದು.
ಅಂದರೆ ಎಷ್ಟು ಬರೋ ಕ್ವಾಂಟಿಟಿ ಬರ್ಬೋದು
ಸರ್ ಕ್ವಾಂಟಿಟಿ ಇವಾಗೆಲ್ಲ ನಿಮಗೆ ವರ್ಷಕ್ಕೆ ಒಂದು 200 ಕಾಯಿ ಸ್ಟಾರ್ಟ್, ಅಂದರೆ ಒಂದು 5 ಇಯರ್ಸ್ ಮೇಲೆ above, 5 years to 6 years above ನಿಮಗೆ ಈ ಥರ ಕಾಯಿಗಳು ಸಿಗ್ತವೆ.
okay, ಚೆನ್ನಾಗಿ.
50, 100 ಈ ಥರ ಸ್ಟಾರ್ಟಿಂಗ್ 50. ಇವಾಗ ಒಂದೇ ಸತಿ ಕಾಯಿಗಳು ಬರಲ್ಲ, ಒಂದು 50, 100, 200 ಈ ಥರ ಬರ್ತಾ ಇರುತ್ತೆ.
ಹೌದು.
ಒಂದು ಆವ್ರೇಜ್ ಆಗಿ ಮೇಂಟೈನ್ ಆಗ್ತಾ ಹೋಗುತ್ತೆ. ನಾವು ಯಾವ ಥರ ಅದಕ್ಕೆ ನಾವು ಗೊಬ್ಬರ ಎಲ್ಲ ಕೊಡ್ತೀರೋ ಅದ್ರ ಮೇಲೆ ಡಿಪೆಂಡೆನ್ಸಿ ಇರುತ್ತೆ.
ಎಷ್ಟು? ಓಕೆ, ಎಷ್ಟು ವರ್ಷಕ್ಕೆ ಅದು ಈಲ್ಡ್ ಶುರು ಆಗುತ್ತೆ ಚೆನ್ನಾಗಿ?
ಚೆನ್ನಾಗಿ ಎಲ್ಲ 3 to 4 years.
3 to 4 years. ಇದು ಟಿಪ್ಟು ಅಲ್ಲ?
ತಿಪ್ಟೂರೆಲ್ಲ ನಿಮಗೆ 6 ಇಯರ್ಸು 7 ಇಯರ್ಸ್ ಆಗುತ್ತೆ, 5 to 6 years ಈ ಥರ ಆಗುತ್ತೆ.
ಓಕೆ ಓಕೆ,
ಒಂದೊಂದು ಭೂಮಿ ಮೇಲೆ ಡಿಪೆಂಡ್ ಆಗುತ್ತೆ ಅದು. ತಿಪ್ಟೂರು ಏನಕ್ಕೆ ಸೆಲೆಕ್ಷನ್ ಮಾಡಿದಿರ ಅಂದರೆ ಆಯಿಲ್ ಪರ್ಸೆಂಟೇಜ್ ಚೆನ್ನಾಗಿದೆ ಇದರಲ್ಲಿ.
ಹೌದು. ಹ್ಞೂ,
ಕೊಬ್ಬರಿ ಯಾರು ಯಾರು ಮಾಡ್ತಾರೆ ಅಂತಾರಲ್ಲ ಅವ್ರಿಗೆ ಬೆಸ್ಟ್ ಇದು.
ಇಲ್ಲಿ ಒಂದಷ್ಟು ಗಿಡಗಳು ಕಾಣ್ತಾ ಇದೆ ನಮಗೆ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಅಡಿಕೆ ಗಿಡ ಸರ್, ನಮ್ಮ ಹಿರೇಹಳ್ಳಿ ನಾಟಿ ಅಡಿಕೆ ತುಮಕೂರು ಸರ್.
ಓಕೆ ಓಕೆ, ಈರುಳ್ಳಿ ಲೋಕಲ್. ಹಾಂ,
ಇದು ಅಂದರೆ ನಾಟಿ, ಈ ಕಡೆ ಎಲ್ಲ ನಾಟಿ ಕಾಯಿ ಗೋಟುಗಳು ಚೆನ್ನಾಗಿ ಹೋಗ್ತವೆ ಇಲ್ಲಿ.
ಓಕೆ.
ಅಂದರೆ ಕಾಯಿ ಸೈಜ್ ಸ್ವಲ್ಪ ಗಟ್ಟಿ ಬರುತ್ತೆ ಆ ರೇಂಜ್, ಆ ರೀಸನಿಂದ ನಾಟಿ ಸ್ಪೀಷೀಸು ಮಾಡ್ತೀರಿ.
ಹ್ಞೂ
ಇವಾಗ ವಿಟ್ಟಲ್ ನಾಟಿ ಇದನ್ನು ಮಾಡ್ತೀರಿ.
ಹ್ಞೂ,
ಮಲೇಷಿಯನ್ ಗ್ರೀನು ಎಳ್ನೀರು ತೆಂಗು ನಿಮ್ಗೆ ಗಿಡ್ಡ ತಳಿ ಬೇಗ ಬರುತ್ತೆ ಈಲ್ಡು. 3 years to 4 years ಒಳಗೆ ನಿಮ್ಗೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ. ಎಳ್ನೀರು ಪರ್ಪಸ್ ಮಾತ್ರ
ಎಷ್ಟು ಕಾಯಿ ಸರ್ ಚೀಲನು?
ಸರ್. ಇದೊಂದು 10 kg ಬರುತ್ತೆ, 10 to 12 kg ಬರುತ್ತೆ.
10 kg ಬರುತ್ತೆ.
ವಾಟರ್ ಕಂಟೆಂಟ್ ಇದ್ದರೆ 12, ಒಂದು ಮಾಮೂಲಿ ಆದರೆ ನಿಮ್ಗೆ 10 kg ಇರುತ್ತೆ.
ಓಕೆ, ಇದು ಗ್ರೀನ್ ಬರುತ್ತಲ್ಲ?
ಗ್ರೀನ್ ಮಲೇಷಿಯನ್ ಡಾರ್ಫ್ ಇದು.
ಓಕೆ, ಎಷ್ಟು ರೆಕಮೆಂಡೇಷನ್ ಇದೆ ಈ ಕಡೆ?
ಸರ್ ಇದು ಎಳ್ನೀರು ಪರ್ಪಸ್ ಯಾರು ಮಾಡ್ತಾರಲ್ಲ ಅವ್ರಿಗೆ ಬೆಸ್ಟ್ ತಳಿ ಇದು.
ಹಾಂ, ಓಕೆ, ಈ ಕಡೆ.
ಏನಕ್ಕೆ ಅಂದರೆ ಈಗ ನಮ್ಮ ತಿಪಟೂರು ಈ ಟಾಲ್ ವೆರೈಟೀಸಲ್ಲಿ ಇದೆ ಅಲ್ಲ, ಅದ್ರಲ್ಲಿ ನಾವು ಯಾವತ್ತು ಎಳ್ನೀರು ಮರ ಇದು ಮಾಡ್ತೀರ, ಕಟ್ ಮಾಡ್ತೀರಲ್ಲ, ಮರ ಸಣ್ಣ ಆಗುತ್ತೆ, ಮರಕ್ಕೆ ಏಟು ಕೂಡ ಅದು.
ಹ್ಞೂ, ಹೌದು. ಹ್ಞೂ ಹ್ಞೂ, ಹೌದು
ಆ ರೀಸನಿಂದ ನಾವು ಯಾವತ್ತಿದ್ರು ಮಲೇಷಿಯನ್ ಈ ಥರ ಡಾರ್ಫ್ ವೆರೈಟಿ ಗಿಡ್ಡ ತಳಿಗಳು ಸೆಲೆಕ್ಟ್ ಮಾಡ್ತೀರಿ.
ಹೌದು
ಇದರಲ್ಲಿ ನಿಮ್ಗೆ ಎಳ್ನೀರು ಕಟ್ ಮಾಡಿದ್ರು, ಎಳ್ನೀರು ಇವಾಗ ಕೀಳ್ಸಿದ್ರು ಕೂಡ ಮರಕ್ಕಂತ ಏಟ್ ಬೀಳಲ್ಲ ಇದು. ಮತ್ತು ಈಲ್ಡಿಂಗ್ ವಯಸ್ಸು ಜಾಸ್ತಿ, ಬಟ್ ತೆಳು ಕೊಬ್ಬರಿ ಇರುತ್ತೆ.
ಹೌದು. ಹ್ಞೂ, ಓಕೆ.
ನಮ್ಮ ತಿಪ್ಟೂರು ಥರ ಕೊಬ್ಬರಿ ಮಂದ ಬರಲ್ಲ,
ಹ್ಞೂ, ಅದು ಕ್ವಾಲಿಟಿ ಕೊಬ್ಬರಿಗೆ.
ಮೀಡಿಯಮ್ ಕೊಬ್ಬರಿ ಕೊಬ್ಬರಿ ಬರುತ್ತೆ, ಮೀಡಿಯಮ್ ಕೊಬ್ಬರಿ.
ಹ್ಞೂ ಹ್ಞೂ ಹ್ಞೂ, ಅದೇ ಅದೇ, ಅದು ಕೊಬ್ಬರಿಗೆ ಅಂತಲೇ ಇದೆ ತಿಪ್ಟೂರ್.
ಹೌದೌದು, ಕೊಬ್ಬರಿಗೆ ಅಂದರೆ ತಿಪ್ಟೂರೇ.
ಕರೆಕ್ಟ್ ಸರ್. ಇಲ್ಲಿ ಬೇರೆ ಬೇರೆ ತಳಿಗಳು ತೆಂಗು ಇದ್ದಂಗೆ ಕಾಣಿಸ್ತಾ ಇದೆ. ಇದ್ಯಾವ ಸರ್ ವೆರೈಟಿ ಹೇಳಿ ಸರ್?
ಸರ್ ಇದೆಲ್ಲ Malaysian yellow,
Malaysian yellow.
Malaysian yellow coconut ಇದು.
ಓಕೆ.
ಇದು ಈ ತಳಿ ಬಂದು ನಿಮ್ಗೆ ಯೆಲ್ಲೋಯಿಶ್ ಕೊಕೊನಟ್ ಬರುತ್ತೆ ನಿಮಗೆ.
ಹ್ಞೂ
ಮತ್ತು ಇದರಲ್ಲಿ ಏನಂದರೆ ಸ್ವಲ್ಪ ನುಸಿ ಕಾಟ ಇರಲ್ಲ ಈ ತೆಂಗಲ್ಲಿ.
ಹ್ಞೂ ಹ್ಞೂ, ಓಕೆ, ನುಸಿ ಕಾಟ ಇರಲ್ಲ.
ಈ ತೆಂಗಲ್ಲೆಲ್ಲ ಮ್ಯಾಕ್ಸಿಮಮ್ ನುಸಿ ಕಾಟ ಇರುತ್ತೆ. ಈ ಮಲೇಷಿಯನ್ ಯೆಲ್ಲೋದಲ್ಲಿ ನುಸಿ ಕಾಟ ಇರಲ್ಲ.
ಹ್ಞೂ,
ಮೇನಾಗಿ ಎಳ್ನೀರು ಪರ್ಪಸ್ ಯೂಸ್ ಮಾಡೋದು, ಟೆಂಡರ್ ಕೊಕೊನಟ್ಗೋಸ್ಕರ ಯೂಸ್ ಮಾಡೋದು ಇದು.
Dwarf variety.
Dwarf variety ಗಿಡ ತಳಿ.
ಹ್ಞೂ, ಆರೆಂಜ್ ಬೇರೆ ಬರುತ್ತೆ, ಯೆಲ್ಲೋ ಬೇರೆ ಬರುತ್ತೆ ಅಲ್ವಾ?
ಹೌದೌದು.
ಮಲೇನ್ ಆರೆಂಜ್ ಡ್ವಾರ್ಫ್ ಅದು ಬೇರೆ.
Malaysian orange, Malaysian orange, Malaysian yellow, Malaysian green, ಮೂರು ಥರ ಬರುತ್ತೆ.
Okay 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 okay, Malaysian. Okay.
ಆಮೇಲೆ ಸಿಲೋನ್ ವೆರೈಟಿ ಅಂದರೆ ಶ್ರೀಲಂಕನ್ ವೆರೈಟಿ ವಯಸ್ಸು ಬರ್ತವೆ.
ಹ್ಞೂ,
ಸೇಮ್ ಅದೇ ಥರ ಗ್ರೀನ್ ಇದೆ, ಆರೆಂಜು ಬರುತ್ತೆ, ಎಲ್ಲನೂ ಬರುತ್ತೆ ನಿಮಗೆ.
ಇದು ಎಷ್ಟು ವರ್ಷಕ್ಕೆ ಬಿಡುತ್ತೆ?
ಸರ್ ಇದೆಲ್ಲ 3 to 4 years.
3 to 4 years.
ಮೂರನೇ ವರ್ಷಕ್ಕೆ ಒಂಬಾಳೆ, ನಾಲ್ಕನೇ ವರ್ಷಕ್ಕೆ ಕಾಯಿ ಬರುತ್ತೆ.
ಇದು ಎಷ್ಟು kg ಬ್ಯಾಗಲ್ಲಿದೆ ಈಗ?
ಸರ್ ಇದೆಲ್ಲ 10 kg bag.
10 kg ಬ್ಯಾಗಲ್ಲಿದೆ. ಯಾವಾಗ ಈಗ ನಾಟಿ ಮಾಡಿದ್ರೆ ಯಾವಾಗ ಬರುತ್ತೆ?
ಸರ್ ಇದು ನಾಟಿ ಮಾಡಿದ್ರೆ ಕರೆಕ್ಟಾಗಿ ಹೇಳಿದ್ನಲ್ಲ sir, 3 to 4 years time ತೊಗೊಳುತ್ತೆ ನಿಮಗೆ.
4 years. Okay okay. ಅಂದರೆ ಈಗ
ಇವಾಗ ಇದಕ್ಕಿಂತ ದೊಡ್ಡ ಬ್ಯಾಗ್ ಹಾಕಿದ್ರು ಒಂದು ವರ್ಷ ರೆಡ್ಯೂಸ್ ಆಗೋದು ಬಿಟ್ಟು ನಿಮ್ಗೆ ಬೇಗ ಬರಲ್ಲ.
ಹ್ಞೂ ಓಕೆ.
ನೀವು ಎಷ್ಟೇ ದೊಡ್ಡ ಗಿಡ ಮಾಡಿದ್ರು ಬೇಗ ಬರಲ್ಲ, ಯಾಕಂದರೆ ರೂಟಿಂಗ್ ಸಿಸ್ಟಮು ಅಷ್ಟೇ ಮುಖ್ಯ ಅಲ್ಲ.
ಹ್ಞೂ ಹ್ಞೂ ಹೌದು.
ಅದು ಬೆಳೆದೇ ನಿಮಗೆ ಯಾವತ್ತೂ ಬೇಗ ನಿಮ್ಮ ಕಾಯಿ ಬರಲ್ಲ.
Okay okay okay.